ನಮಸ್ಕಾರ ಗೆಳೆಯರೇ, welcome back to my YouTube channel. ಒಬ್ಬ ಮನುಷ್ಯನಿಗೆ ತುಂಬ ನೋವಿದ್ದರೆ ಕಾಲವೇ ಎಲ್ಲ ಮರೆಸುತ್ತದೆ ಎನ್ನುತ್ತೇವೆ. ಅಥವಾ ಒಬ್ಬ ವ್ಯಕ್ತಿ ಸಾಕಷ್ಟು ನಷ್ಟ ಅನುಭವಿಸಿದ್ದರೆ ಅವನಿಗೆ ಕಾಲ ಹೀಗೇ ಇರುವುದಿಲ್ಲ, ನಿನಗೂ ಒಳ್ಳೆ ಕಾಲ ಬರುತ್ತದೆ ಎಂದು ಸಮಾಧಾನ ಮಾಡುತ್ತೇವೆ. ಕಾಲ ಎನ್ನುವುದು ಮನುಷ್ಯನ ಎಲ್ಲ ಕೆಲಸಗಳಿಗೆ ಜೀವಂತ ಸಾಕ್ಷಿಯಾಗಿ ನಿಲ್ಲುತ್ತದೆ. ಆದರೆ ವಿಪರ್ಯಾಸವೆಂದರೆ ಕಾಲ ಯಾರಿಗೂ ಕಾಯುವುದಿಲ್ಲ. ನಾವೆಲ್ಲರೂ ಕಾಲನ ಬಂದಿಗಳೇ. ಒಮ್ಮೊಮ್ಮೆ ನಮಗೆ ಕಾಲ ಎಷ್ಟು ಸುದೀರ್ಘವಾಗಿ ಇದೆ ಎಂದನಿಸುವುದಿಲ್ಲವೇ? ನಮ್ಮ ಜೀವನ ನೀರಿನ ಮೇಲಿನ ಗುಳ್ಳೆಯಂತೆ ಎಲ್ಲವೂ ಕ್ಷಣಿಕ. ನಮ್ಮ ಈ ಜೀವನದ ದಾರಿ ಎಷ್ಟು ದೂರ ಸಾಗುವುದೋ ಯಾರಿಗೂ ತಿಳಿದಿಲ್ಲ. ನಾವಂದುಕೊಂಡಂತೆ ಜೀವನ ಸಾಗೋದೇ ಇಲ್ಲ. ಹುಟ್ಟು ಸಾವಿನ ನಡುವಿನ ಗೋಳು ಮುಗಿಯುವುದೇ ಇಲ್ಲ. ಬದುಕಿರುವ ತನಕ ಮಮತೆ, ಮಮಕಾರ, ಆಸೆ, ಅಸೂಯೆ ಎಲ್ಲವೂ. ಒಮ್ಮೆ ಉಸಿರು ನಿಂತರೆ ನಾವು ಈ ಭೂಮಿಗೆ ಭಾರ ಅಲ್ಲವೇ? ಕಾಲ ಕಾಯುವುದಿಲ್ಲ. ಹಾಗಾಗಿ ನಾವಿರುವಷ್ಟು ಕಾಲ ಸತ್ಪಥದಲ್ಲಿ ಸಾಗುವ, ವ್ಯರ್ಥಗೊಳ್ಳದ ಸಾರ್ಥಕ ಬದುಕು ನಮ್ಮ ನಿಮ್ಮೆಲ್ಲರದಾಗಿರಲಿ. ಕಾಲಾಯ ತಸ್ಮೈ ನಮಃ. ಇಷ್ಟವಾದರೆ ಒಂದು ಲೈಕ್ ಕೊಡಲು ಮರೆಯದಿರಿ. ಧನ್ಯವಾದಗಳು.